ಹಾಗೆಯೇ ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಹಾವೇರಿಯ ಪರಮ ಪೂಜ್ಯರ ಪಾದಗಳಲ್ಲಿ, ಹಾಗೆಯೇ ಹುಬ್ಬಳ್ಳಿಯ ಷಣ್ಮುಖಾರೂಢ ಮಠದ ಪೂಜ್ಯರ ಪಾದಗಳಿಗೆ ವಂದಿಸಿ, ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಅತಿಥಿಗಳೇ, ಈ ಸಮಾರಂಭದಲ್ಲಿ ಅತ್ಯಂತ ಭಕ್ತಿ ಶ್ರದ್ಧೆಗಳಿಂದ ಇಲ್ಲಿಯವರೆಗೂ ಕುಳಿತಿರುವಂತಹ ಎಲ್ಲ ಸಮಸ್ತ ಶರಣ ತಂದೆ ತಾಯಿಗಳೇ, ತಮಗೆಲ್ಲ ಶರಣು ಶರಣಾರ್ಥಿಗಳು. ಈಗಾಗಲೇ ಈ ವೇದಿಕೆಯ ಮೇಲೆ ತಾವೆಲ್ಲ ಹಲವಾರು ವಿಚಾರಗಳನ್ನು ಕೇಳಿದಿರಿ. ವಿಶೇಷವಾಗಿ ನಮ್ಮ ಭಾರತ ಒಂದು ಆಧ್ಯಾತ್ಮದ ತವರೂರು, ಅನೇಕತೆಯಲ್ಲಿ ಏಕತೆಯನ್ನು ಹೊಂದಿರುವಂತಹ ದೇಶ ಈ ಜಗತ್ತಿನಲ್ಲಿ ಯಾವುದಾದ್ರೂ ಇದ್ದರೆ ಅದು ಭಾರತ ಅಂಥೇಳಿ ನಾವೆಲ್ಲ ಹೇಳ್ತೇವೆ. ಇಂತಹ ಭಾರತದ ಬಗ್ಗೆ ವಿದೇಶದಲ್ಲಿ ಯಾವ ರೀತಿಯಾದಂತಹ ಒಂದು ಅಭಿಪ್ರಾಯ ಇದೆ ಅನ್ನೋದನ್ನು ಒಂದೇ ಒಂದು ಘಟನೆಯನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಈ ದೇಶದ ರಾಷ್ಟ್ರಗೀತೆಯನ್ನು ಬರೆದಿರುವಂತಹ ರವೀಂದ್ರನಾಥ್ ಟ್ಯಾಗೋರ್ ಅವರು ವಿದೇಶಕ್ಕೆ ಹೋಗಿರ್ತಾರೆ. ಇಟಲಿ ಅನ್ನುವಂತಹ ದೇಶಕ್ಕೆ ಹೋದಾಗ ಅವರನ್ನು ಸ್ವಾಗತ ಮಾಡಲಿಕ್ಕೆ ಅಲ್ಲಿ ಪುಟ್ಟ ಮಕ್ಕಳ ಕೈಯಲ್ಲಿ ಗುಲಾಬಿ ಹೂವು ಕೊಟ್ಟು ನಿಂದ್ರಿಸಿರ್ತಾರೆ. ಇವರು ಆ ದೇಶಕ್ಕೆ ಹೋಗ್ತಾರೆ. ಹೋದ ತಕ್ಷಣ ಇವರನ್ನು ಸ್ವಾಗತ ಮಾಡುವಂತಹ ಒಂದು ಮಗು ಗುಲಾಬಿ ಹೂವನ್ನು ಕೊಟ್ಟು I love India ಅಂಥೇಳಿ ಅದು ಇವರ ಕೈಯಲ್ಲಿ ಹೂವನ್ನು ಕೊಡ್ತದೆ. ಅವ್ರು ರವೀಂದ್ರನಾಥ್ ಟ್ಯಾಗೋರ್ ಅವರು ಇಸ್ಕೊಂಡು ಸುಮ್ಕೊಂಡಿರೋದಿಲ್ಲ. ಅವರು ಆ ಮಗುವಿನನ್ನು ಪರೀಕ್ಷೆ ಮಾಡೋಣ ಅಂತ ಹೇಳಿ why you love India ಅಂತ ಹೇಳಿ ಕೇಳ್ತಾರೆ. ಅಂದರೆ ಆ ಮಗು ಏನು ಹೇಳ್ತದೆ ಅಂದರೆ, ನಾನು ಭಾರತವನ್ನು ಪ್ರೀತಿಸ್ತೇನೆ ಅಂಥೇಳಿ ಹೂವನ್ನು ಕೊಡ್ತದೆ. ಅವರು ಮರು ಪ್ರಶ್ನೆಯನ್ನು ಏನು ಹಾಕ್ತಾರೆ ಅಂತಂದರೆ, ಯಾಕೆ ನೀನು ಭಾರತವನ್ನು ಪ್ರೀತಿಸ್ತೀಯಾ ಅಂಥೇಳಿ ಆ ಮಗುವಿಗೆ ಕೇಳ್ತಾರೆ. ಅವಾಗ ಎಷ್ಟು ಅದ್ಭುತವಾದ ಮಾತನ್ನು ಆ ಮಗು ಹೇಳ್ತದೆ ಅಂದರೆ, ಭಾರತೀಯರು ದೇವರನ್ನು ಪ್ರೀತಿಸ್ತಾರೆ, ಅದಕ್ಕೆ ನಾನು ಭಾರತವನ್ನು ಪ್ರೀತಿಸ್ತೇನೆ ಅಂತ ಹೇಳಿ ಆ ಮಗು ಹೇಳ್ತದೆ. ಅಂದರೆ ಇಷ್ಟೊತ್ತು ಸಮಯ ಆದರೂ ಕೂಡ ತಾವೆಲ್ಲ ಆ ಒಂದು ಪೂಜ್ಯ ಶ್ರೀ ಮೃತ್ಯುಂಜಯ ಶಿವಯೋಗಿಗಳವರ ಮೇಲೆ ಇರುವಂತಹ ಭಕ್ತಿಯ ದೆಸೆಯಿಂದ ಇಷ್ಟು ಭಕ್ತಿಯಿಂದ ನೀವೆಲ್ಲ ಕುಳಿತಿದ್ದೀರಿ ಅಂತಂದರೆ ಇದು ನಿಜವಾಗಲೂ ಕೂಡ ಇರುವಂತಹ ಭಾರತ ಅನ್ನುವಂತಹ ಮಾತುಗಳನ್ನು ಹೇಳ್ತಾ, ಇಂತಹ ಒಂದು ಕ್ಷೇತ್ರದಲ್ಲಿ ಒಂದು ಬಹಳ ದೊಡ್ಡ ಸಾಧನೆಯನ್ನು, ಅದು ಶೈಕ್ಷಣಿಕವಾಗಿರ್ಬೋದು, ಧಾರ್ಮಿಕವಾಗಿರ್ಬೋದು, ಸಾಂಸ್ಕೃತಿಕವಾಗಿರ್ಬೋದು, ಅಂತಹ ಒಂದು ಸಾಧನೆಯನ್ನು ಇವತ್ತು ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳವರು ಕೆಲವೇ ಕೆಲವು ವರ್ಷಗಳಲ್ಲಿ ಅದು ಬಹಳ ದೊಡ್ಡ ಪ್ರಮಾಣದಲ್ಲಿ ಒಂದು ಕ್ರಾಂತಿಯನ್ನು ಅವರು ಇಲ್ಲಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಅಂತಹ ಪೂಜ್ಯರು ಅತ್ಯಂತ ಕಡಿಮೆ ಅವಧಿಯಲ್ಲಿ ಬಹಳ ದೊಡ್ಡ ಸಾಧನೆಯನ್ನು ಇಲ್ಲಿ ಮಾಡಿದ್ದಾರೆ. ಅದಕ್ಕೆಲ್ಲ ಕಾರಣ ನಿಮ್ಮೆಲ್ಲರ ಭಕ್ತಿ ಹಾಗೂ ನಿಮ್ಮೆಲ್ಲರ ಪೂಜ್ಯರಿಗೆ ಇರುವಂತಹ ಒಂದು ಸಪೋರ್ಟ್ ಅನ್ನುವಂತಹದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇಂತಹ ಒಂದು ಪೂಜ್ಯರಿಗೆ ನೀವು ಈ ರೀತಿಯಾಗಿರುವಂತಹ ಒಂದು ಬೆನ್ನೆಲುಬಾಗಿ ನಿಂದಿರುವಂತಹ ಕೆಲಸವನ್ನು ಮುಂದೆಯೂ ಕೂಡ ಮಾಡಿದರೆ ಬಹುಶಃ ನಮ್ಮ ಕಾಮತ್ ಅವರು ಹೇಳಿದ ಹಾಗೆ ಬರೇ ಶಾಲೆ ಅಷ್ಟೇ ಅಲ್ಲ, ಮಣಕವಾಡ ಅನ್ನುವಂಥ ಊರು ನಮ್ಮ ಭಾರತದ ಭೂಪಟದಲ್ಲಿ ರಾರಾಜಿಸುವ ಹಾಗೆ ನಮ್ಮ ಪೂಜ್ಯರು ಮಾಡ್ತಾರೆ ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ಅಂತಹ ಪೂಜ್ಯರಿಗೆ ಮೃತ್ಯುಂಜಯ ಮಹಾಶಿವಗಳವರ ಆಶೀರ್ವಾದ. ನೋಡ್ರಿ, ಮೃತ್ಯುಂಜಯ ಅಪ್ಪುಗಳವರು ಭಾಳ ದಿವಸ ಏನಿಲ್ಲ, ಒಂದು ಇಪ್ಪತ್ತೈದು ವರ್ಷದಿಂದ ಅವರು ಈ ಭೂಮಿ ಮೇಲೆ ಇದ್ದರು. ಅವರ ಪವಾಡಗಳನ್ನು ನೋಡಿರುವಂಥ ಜನ ಇವತ್ತಿಗೂ ಇದ್ದಾರೆ. ಆ ಎಲ್ಲ ಗುರುಗಳ ಪವಾಡವನ್ನು ನೋಡಿರುವಂಥ ಜನನೇ ಇವತ್ತು ಈ ಮಠಕ್ಕೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇರೋದನ್ನು ನಾವು ನೋಡ್ತಾ ಇದ್ದೇವೆ. ಅಂತಹ ಪೂಜ್ಯರ ಒಂದು ಆ ಶಕ್ತಿ, ಆಧ್ಯಾತ್ಮದ ಶಕ್ತಿ, ಧಾರ್ಮಿಕ ಶಕ್ತಿ, ಅವರ ಅನುಷ್ಠಾನ ಶಕ್ತಿ, ಅವರ ತಪಸ್ಸಿನ ಶಕ್ತಿ ಈ ನೆಲದಲ್ಲಿ ಇವತ್ತು ಹಣ್ಣಾಗಿ ಫಲವನ್ನು ಕೊಡ್ತಾ ಇರೋದನ್ನು ನಾವೆಲ್ಲ ನೋಡ್ತಾ ಇದ್ದೇವೆ. ಆ ಪೂಜ್ಯರು ಹೇಳ್ತಿದ್ರಂತೆ, ಮುಂದೆ ಈ ಒಂದು ಮಣಕವಾಡ ಅನ್ನೋದು ಇಷ್ಟ ಉಳಿಯಂಗಿಲ್ಲ, ಇಡೀ ಜಗತ್ತಿಗೆ ಬೆಳಕಾಗ್ತದೆ ಅನ್ನುವಂಥ ಮಾತು. ಅದನ್ನು ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳವರು ಇವತ್ತು ಅದನ್ನು ಸಾಕ್ಷೀಕರಿಸಿದ್ದಾರೆ ಅನ್ನುವಂಥ ಮಾತುಗಳನ್ನು ಹೇಳ್ತಾ, ಇಂತಹ ಕಾರ್ಯಕ್ರಮದಲ್ಲಿ ಇಲ್ಲಿಯವರೆಗೂ ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಕುಳಿತಿರುವಂತಹ ತಮಗೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿ.